ಗ್ರಾಮೀಣ ಭಾಗದ ಜಮೀನುದಾರರಿಗೆ ಸರ್ಕಾರದಿಂದ ಸಿಹಿ ಸುದ್ದಿ. ಗ್ರಾಮೀಣ ಭಾಗದಲ್ಲೂ AKatha ಹಂಚಿಕೆಗೆ ಸರ್ಕಾರದ ಚಿಂತನೆ ನಡೆದಿದೆ. AKatha ಹಂಚಿಕೆಯ ಸಂಬಂಧ ಕ್ಯಾಬಿನೆಟ್ ಸಬ್ ಕಮಿಟಿ ರಚನೆ. ಗ್ರಾಮೀಣ ಭಾಗದಲ್ಲೂ AKatha ಹಂಚಲು ಸರ್ಕಾರ ಪ್ಲಾನ್ ಮಾಡಿದೆ. ಪಾಲಿಕೆ ವ್ಯಾಪ್ತಿಯಂತೆ ಗ್ರಾಮೀಣ ಭಾಗದವರಿಗೂ ಕೂಡ AKatha ಸಿಗುತ್ತಾ ಹಾಗಿದ್ರೆ? ಸದ್ಯ ಗ್ರಾಮೀಣ ಭಾಗದ ವ್ಯಾಪ್ತಿಯಲ್ಲಿ ಬಿ ಖಾತವನ್ನ ಸರ್ಕಾರ ಕೊಡ್ತಾ ಇದೆ. AKatha ಹಂಚಿಕೆಗೆ ನಿರ್ಧಾರವನ್ನ ಕೈಗೊಳ್ಳಬೇಕಿರುವ ಇಲಾಖೆ ಮುಂದೆ ಏನ್ ನಿರ್ಧಾರವನ್ನ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕುತೂಹಲ ಇದೆ. ನಗರಾಭಿವೃದ್ಧಿ ಇಲಾಖೆ ಮತ್ತು ಪೌರಾಡಳಿತ ಇಲಾಖೆ ಒಂದು ವೇಳೆ AKatha ಕೊಡುವುದರ ಬಗ್ಗೆ ನಿರ್ಧರಿಸಿದ್ರೆ ಅದರ ಬಗ್ಗೆ ಆದೇಶ ಕೂಡ ಪ್ರಕಟ ಆಗುತ್ತೆ. ಗ್ರಾಮೀಣ ಭಾಗದ ಜನರಿಗೆ ಸಿಹಿ ಸುದ್ದಿ ಸಿಗುತ್ತೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಗ್ರಾಮೀಣ ಭಾಗದಲ್ಲೂ ಕೂಡ AKatha ಹಂಚಿಕೆಗೆ ಸರ್ಕಾರ ಚಿಂತನೆಯನ್ನ ಮಾಡಿದೆ, ಸದ್ಯಕ್ಕೆ ಯೋಚಿಸ್ತಾ ಇದೆ, ಏನಾಗುತ್ತೆ ಅಂತ?
ಮಧುಶ್ರೀ, ಈಗ ಕಳೆದ ಕ್ಯಾಬಿನೆಟ್ನಲ್ಲಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇರುವಂತಹ ಅನಧಿಕೃತ ಲೇಔಟ್ಗಳು ಮತ್ತು ಅನಧಿಕೃತ ಕಟ್ಟಡಗಳಿಗೆ ಏಕಾತವನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಇದರಿಂದಾಗಿ ಸರ್ಕಾರಕ್ಕೂ ಕೂಡ ಒಂದು ಬಹುದೊಡ್ಡ ಮಟ್ಟಿಗಿನ ಆದಾಯ ಬರುತ್ತೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ನಿವೇಶನಗಳನ್ನ ಹೊಂದಿರುವಂತವರಿಗೆ ಅಥವಾ ಕಟ್ಟಡಕ್ಕೆ ರೀತಿಯ OC ಮತ್ತು ನಕ್ಷೆ ಸಿಗದೇ ಇರುವಂತವರಿಗೂ ಕೂಡ ಸರ್ಕಾರದ ಈ ನಿರ್ಧಾರದಿಂದ ಸಾಕಷ್ಟು ಅನುಕೂಲ ಆಗ್ತಾ ಇದೆ. ಇದನ್ನೇ ನಗರ ಭಾಗಕ್ಕೂ ಮತ್ತು ಹೊರತುಪಡಿಸಿದಂತಹ ಗ್ರಾಮೀಣ ಭಾಗಕ್ಕೂ ಕೂಡ ವಿಸ್ತರಿಸಬೇಕು ಅಂತ ಹೇಳಿ ಇದೀಗ ಸರ್ಕಾರ ಚಿಂತನೆಯನ್ನ ನಡೆಸಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕ್ಯಾಬಿನೆಟ್ ಸಬ್ ಕಮಿಟಿ ಕೂಡ ರಚನೆಯಾಗಿದೆ. ಈ ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನ ತೆಗೆದುಕೊಂಡಿರೋ ಪ್ರಕಾರ ಮತ್ತು ಚರ್ಚೆ ನಡೆದಿರುವಂತಹ ಪ್ರಕಾರ ಬೆಂಗಳೂರು ವ್ಯಾಪ್ತಿಯನ್ನ ಹೊರತುಪಡಿಸಿದಂತಹ ನಗರ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಈ ಒಂದು ಭಾಗಕ್ಕೂ ಕೂಡ ಗ್ರಾಮೀಣ ಭಾಗದಲ್ಲೂ ಕೂಡ ಬಿ ಖಾತಾ ಕೊಡುವಂತಹ ಪ್ರಕ್ರಿಯೆ ಈಗಾಗಲೇ ಚಾಲ್ತಿಯಲ್ಲಿದೆ.
Okay okay
ಉಳಿದಂತೆ AKathaವನ್ನು ಕೂಡ ಕೊಡಬೇಕು ಅಂತ ಹೇಳಿ ಸರ್ಕಾರ ಇದೀಗ ಚಿಂತನೆಯನ್ನ ನಡೆಸಿದೆ. ಇದೇ ರೀತಿಯಲ್ಲಿ ಲಕ್ಷಾಂತರ ನಿವೇಶನಗಳಿರ್ಬೋದು, ಲಕ್ಷಾಂತರ ಕಟ್ಟಡಗಳಿರ್ಬೋದು, ಅವುಗಳಿಗೆ ಇದುವರೆಗೂ ಕೂಡ ಯಾವುದೇ ರೀತಿಯ ಖಾತೆ ಸಿಗದೇನೆ ಬ್ಯಾಂಕ್ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ ಅಥವಾ ಯಾವುದೇ ರೀತಿಯ ಸರ್ಕಾರದ ಮೂಲಸೌಕರ್ಯಗಳನ್ನ ಪಡೆಯೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ.
okay
ಹೀಗಾಗಿ ನಿವೇಶನಗಳನ್ನ ಹೊಂದಿರುವಂತವರು ಅದನ್ನ ಅನಧಿಕೃತ ಅಂತ ಘೋಷಣೆ ಮಾಡಬೇಕಾಗುತ್ತೆ. ಆದ್ರೆ ಈಗ ಸರ್ಕಾರ ಈ ರೀತಿಯ ಚಿಂತನೆಯನ್ನ ನಡೆಸಿರೋದ್ರಿಂದಾಗಿ ಆ ಒಂದು ಗ್ರಾಮೀಣ ಭಾಗಗಳಿಗೂ ಕೂಡ ಇರುವಂತಹ ನಿವೇಶನಗಳಿರ್ಬೋದು, ಕಟ್ಟಡಗಳಿಗೆ ಏಕಾತವನ್ನ ಕೊಟ್ಟಿದ್ದೆ ಆದ್ರೆ ಹಲವಾರು ಮಂದಿಗೆ ಇದು ಅನುಕೂಲ ಆಗುತ್ತೆ ಅನ್ನುವಂತಹ ದೃಷ್ಟಿಯಲ್ಲಿ ಸರ್ಕಾರ ಯೋಚನೆಯನ್ನ ಮಾಡ್ತಾ ಇದೆ.
okay, ಧನ್ಯವಾದ ಪ್ರಸನ್ನ ತಮ್ಮ ಮಾಹಿತಿಗಾಗಿ.